ಹೆಸರು ಹೇಳ್ಕೊಂಡು ಹೋಗ್ತಾ ಇದ್ದಾರೆ, ತುಂಬಾ ಹೆಚ್ಚು ಹೊತ್ತಿಡಿಯತ್ತೆ. ಎಲ್ಲ ಗಣ್ಯಾತಿ ಗಣ್ಯರೇ ಹಾಗೂ ಆಗಮಿಸಿರುವ ಎಲ್ಲ ಬಿಜೆಪಿಯ ಕಾರ್ಯಕರ್ತರೇ, ನಿಜವಾಗ್ಲೂ ಇವತ್ತು ಒಂದು ಶುಭ ದಿನ ಅಂತ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ಯಾಕೆ ಅಂತ ಹೇಳಿದ್ರೆ, ಮಹಿಳೆಯರನ್ನ ಗುರುತಿಸಿ ಇವತ್ತು ಸನ್ಮಾನ ಮಾಡುವಂತ ಒಂದು ಕಾರ್ಯಕ್ರಮ ತುಂಬಾ ಅಚ್ಚುಕಟ್ಟಾಗಿ ನಡೆಸಿಕೊಟ್ಟಿದ್ದೀರಿ. ಮಹಿಳೆ ಅಂದ ತಕ್ಷಣ ಬರೀ ಅಡುಗೆ ಮನೆಗೆ ಮಾತ್ರ ಸೀಮಿತ ಅಂತ ಎಲ್ಲರಲ್ಲೂ ಭಾವನೆ ಇತ್ತು, ಆದರೆ ಈಗ ಇಲ್ಲ. ಮಹಿಳೆಗೆ ಶಿಕ್ಷಣ ಎಷ್ಟು ಪ್ರಾಮುಖ್ಯ ಅಂತ ಹೇಳಿದ್ರೆ, ಮೋದಿಯವರು ಹೇಳ್ದಂಗೆನೆ ಬೇಟಿ ಬಚಾವೋ ಬೇಟಿ ಪಡಾವೋ ಅಂತ. ಸೊ ಪ್ರತಿಯೊಬ್ಬ ಹೆಣ್ಣು ಮಕ್ಕಳಿಗೆ ಕೂಡ ವಿದ್ಯೆನ ಕಲಿಸಿದಾಗ ಒಂದು ಸಮಾಜದಲ್ಲಿ ಹೆಣ್ಣು ಏನ್ ಬೇಕಾದ್ರೂ ಶಕ್ತಿ ಅಂತ ಹೇಳ್ತೀನಿ ನಾನು. ಹೆಣ್ಣು ಅಂತ ಹೇಳಿದ್ರೆ ಸೃಷ್ಟಿ, ಹೆಣ್ಣು ಅಂತ ಹೇಳಿದ್ರೆ ಶಕ್ತಿ, ಹೆಣ್ಣು ಅಂತ ಹೇಳಿದ್ರೆ ತ್ಯಾಗಮಯಿ. ಎಷ್ಟೇ ನಾವು ಪುರುಷ ಪ್ರಧಾನ ಒಂದು ಸಮಾಜ, ದಯವಿಟ್ಟು ಕ್ಷಮಿಸಿ ಪುರುಷರೆಲ್ಲ, ಪುರುಷ ಪ್ರಧಾನ ಸಮಾಜದಲ್ಲಿ ನಾವಿವತ್ತು ಮುಂದೆ ಬರ್ತಾ ಇದ್ದೀವಿ ಅಂತ ಹೇಳಿದ್ರೆ ನಿಜವಾಗ್ಲೂ ನಮ್ಮನ್ನೇ ನಾವು ಬೆಂತಟ್ಕೋಬೇಕು ಮೊದಲನೇದಾಗಿ. ಯಾಕೆ ಅಂತ ಹೇಳಿದ್ರೆ ಪುರುಷರನ್ನೆಲ್ಲ ಮೀರಿ ನಾವು ಮುಂದಕ್ಕೆ ಮುಂದಕ್ಕೆ ಸಾಗ್ತಾ ಇದ್ದೀವಿ. ನಿಜವಾಗ್ಲೂ ಇದು ಒಳ್ಳೆಯ ಬೆಳವಣಿಗೆ. ಎಲ್ಲಿ ಭಾರತ ದೇಶದಲ್ಲಿ ಹೆಣ್ಣಿಗೆ ಒಂದು ಅತಿಯಾದ ಒಂದು ದೇವತಾ ಮನೋಭಾವನೆ ಇದೆ, ಎಲ್ಲಿ ಹೆಣ್ಣಿಗೆ ಒಂದು ಗೌರವ ಇದೆಯೋ ಆ ರಾಷ್ಟ್ರ ಮುಂದುವರಿಯುತ್ತೆ ಅಂತ ನನ್ನ ಭಾವನೆ. ಹಾಗಾಗಿ ನಾವೆಲ್ಲರೂ ಕೂಡ ಭಾರತೀಯರಾಗಿ ಹುಟ್ಟಿರೋದು ನಮ್ಮ ಒಂದು ಪುಣ್ಯ, ಇದು ಪುಣ್ಯ ಭೂಮಿ ಅಂತ ಹೇಳಲಿಕ್ಕೆ ನಾನು ಇಷ್ಟಪಡ್ತಾ ಇದ್ದೀನಿ. ನಾವೆಲ್ಲರೂ ಇವತ್ತು ಪುಣ್ಯ ಮಾಡಿ ಭಾರತದಲ್ಲಿ ಹುಟ್ಟಿದ್ದೀವಿ. ನಾನು ಹೆಣ್ಣು ಅಂತ ಬಂದಾಗ ನಾನು ಶಿಕ್ಷಣದ ಬಗ್ಗೆ ಮಾತಾಡ್ತೀನಿ. ಹಲವಾರು ಸಾಧಕರು ಎಷ್ಟೊಂದು ಜನ ಇದ್ದಾರೆ. ಅವರು ಸ್ವಂತ ಅಣಬೆ ವ್ಯವಸಾಯದಲ್ಲಿ ಕೂಡ ಮುಂದುವರೆದಿದ್ದಾರೆ, ಮತ್ತೆ ಮಿಲೆಟ್ಸ್ ಬಗ್ಗೆನೂ ಕೂಡ ಹೆಚ್ಚು ತಿಳುವಳಿಕೆ ಇದ್ದವರಿದ್ದಾರೆ, ಮತ್ತೆ ಎಷ್ಟೋ ಮಕ್ಕಳನ್ನ ತಯಾರಿ ಮಾಡುವಂಥ ಉಪನ್ಯಾಸಕರು ಕೂಡ ಇಲ್ಲಿ ಆಗಮಿಸಿದ್ದಾರೆ. ಅವ್ರನ್ನೆಲ್ಲರನ್ನೂ ಗುರುತಿಸಿ ಇವತ್ತು ಸನ್ಮಾನ ಮಾಡಿರೋದು ನಿಜವಾಗ್ಲೂ ಈ ಬಿಜೆಪಿ ಮಹಿಳಾ ಮೋರ್ಚಾದ ಎಲ್ಲ ಪದಾಧಿಕಾರಿಗಳಿಗೂ ಹೃತ್ಪೂರ್ವಕವಾದ ಧನ್ಯವಾದಗಳನ್ನ ಹೇಳ್ತಾ ಇದ್ದೀನಿ. ಹೆಣ್ಣು ಅಂತ ಹೇಳಿದಾಗ ನಿಜವಾಗ್ಲೂ ನನಗೆ ತುಂಬ ಹೆಮ್ಮೆ. ಯಾಕೆ ಅಂತ ಹೇಳಿದ್ರೆ, ಜಸ್ಟ್ ನಾನು I am very proud to be a woman ಅಂತ. ನಾನು ಹೆಣ್ಣಾಗಿ ಹುಟ್ಟಿರೋದು ನಾನು ತುಂಬ ಖುಷಿ ಪಡ್ತಾ ಇದ್ದೀನಿ. ನಾನು ಪ್ರತಿಯೊಂದು ಸಲನೂ ದೇವ್ರಿಗೆ ನಮಸ್ಕಾರ ಮಾಡಬೇಕಾದ್ರೆ ಹೇಳ್ತೀನಿ, ನಾನು 7 ಜನ್ಮದಲ್ಲೂ ಕೂಡ ಹೆಣ್ಣಾಗಿ ಹುಟ್ಟಬೇಕು ಅಂತ. ಎಲ್ಲರಲ್ಲೂ ಒಂದು ಮನೋಭಾವನೆ ಇತ್ತು. ಯಾಕೆ ಅಂತ ಹೇಳಿದ್ರೆ, ಹೆಣ್ಣು ಈ ಮನೆಯಲ್ಲಿ ಒಂದು ಜನ್ಮ ತಾಳ್ದಾಗ ಅಯ್ಯೋ ಹೆಣ್ಣೆ ಅಂತ ಇದ್ರು. ಇವಾಗ ಅವಾಗಿಲ್ಲ. ಖಂಡಿತವಾಗ್ಲೂ ಹೆಣ್ಣು ಅಂತ ಹೇಳಿದ್ರೆ ಯಾವ ಥರ ಬೇಕಾದ್ರೂ ನಡೆಯುವಂಥ ಒಂದು ಸ್ವತಂತ್ರ ಆಕೆ ಕೊಟ್ಟುಬಿಟ್ರೆ ನಿಜವಾಗ್ಲೂ ಇವತ್ತು ಹೆಣ್ಣು ಏನು ಸಾಧನೆ ಮಾಡಿಲ್ಲ ಅಂತ ನಾವು ಇವಾಗ ಕ್ವಶನ್ ಮಾರ್ಕ್ ಹಾಕೋಬೇಕಾಗುತ್ತೆ. ಎಲ್ಲ ಫೀಲ್ಡಲ್ಲೂ ಇದ್ದಾರೆ, ಯಾವ ಫೀಲ್ಡಲ್ಲಿ ಹೆಣ್ಣಿಲ್ಲ ಅಂತ ಹೇಳಿ. ಆದರೆ ನಮ್ಮ ದುರಂತ, ನಮ್ಮನ್ನ ಮುಂದೆ ಬರಲಿಕ್ಕೆ ಬಿಡ್ತಾ ಇಲ್ಲ. 33% ರಿಸರ್ವೇಶನ್ ಅಂತ ರಾಜಕೀಯದಲ್ಲಿ ಹೇಳಿದ್ರು, ಇದುವರೆಗೂ 33% ನಾನು ಎಲ್ಲೂ ನೋಡೇ ಇಲ್ಲ. ಅದೇನ ನಿಜವಾಗ್ಲೂ ಅದು ಬೇಗ ಬರಲಿ ಸರ್. ಯಾಕೆಂದ್ರೆ ನಾವು ಬರೀ ದಿನಪತ್ರಿಕೆಗಳಲ್ಲಿ ಮಾತ್ರ ನೋಡ್ಕೋತೀವಿ, ಇಷ್ಟು ರಿಸರ್ವೇಶನ್ ಹೆಣ್ಣಿಗೆ ಕೊಡ್ತೀವಿ ಹೆಣ್ಣಿಗೆ ಕೊಡ್ತೀವಿ ಅಂತ. ಅದು ಇನ್ನೂ ಕಾರ್ಯಗತ ಆಗಿಲ್ಲ ಅಂತ ನನ್ನ ಮನೋಭಾವನೆ. ನಿಜವಾಗ್ಲೂ ಕೊಡಿ ಒಂದು ಹೆಣ್ಣಿಗೆ ಯಾವ ರೀತಿ ಬೇಕಾದರೂ. ಇವಾಗ ಅದಕ್ಕೆ ಎಕ್ಸಾಂಪಲ್ಲು ನಮ್ಮ ಫೈನಾನ್ಸ್ ಮಿನಿಸ್ಟರು, ಆಕೆ ಇವತ್ತು ಆ ಫೈನಾನ್ಸ್ ಬಡ್ಜೆಟ್ನ ಎಷ್ಟು ರೀತಿ ಮಾಡಿದ್ದಾರೆ ಅಂತ ಹೇಳಿ ತಮ್ಮೆಲ್ರಿಗೂ ತಿಳ್ಕೊಂಡಿರ್ಬೇಕು ಅದನ್ನ. ಯಾಕೆಂದ್ರೆ ಪ್ರತಿಯೊಂದು ಹೆಣ್ಣು ಒಂದು ಸಣ್ಣ ಮನೆನೂ ಕೂಡ ಹಣಕಾಸು ವ್ಯವಹಾರ ಹೆಣ್ಣಿನ ಕೈಲಿ ಕೊಟ್ರೆ ತುಂಬಾ ಚೆನ್ನಾಗಿ ನಿರ್ವಹಿಸ್ತಾರೆ. ಅದೇ ಗಂಡ್ ಮಕ್ಳ ಹತ್ರ ಕೊಟ್ರೆ ತುಂಬಾ ಖಾಲಿ ಆಗ್ತಾ ಇರುತ್ತೆ. ಒಂದು ಹೆಣ್ಣು ಹತ್ರ ಕೊಟ್ಟಾಗ ಮಾತ್ರ ಆಕೆ ಎಷ್ಟು ಚೆನ್ನಾಗಿ ನಿರ್ವಹಿಸ್ತಾಳೆ. ಅದೇ ನಮ್ಮ ದೇಶದ ಒಂದು ಫೈನಾನ್ಸ್ ಮಿನಿಸ್ಟರ್ ಕೂಡ ಹೆಣ್ಣು ಅಂತ ಹೇಳ್ಕೊಳಕ್ ನನಗೆ ತುಂಬಾ ಖುಷಿ ಆಗತ್ತೆ. ಸೊ ಡಿಫೆನ್ಸ್ ಅಲ್ಲಿ ಕೂಡ ಆಕೆ ಕೆಲಸ ಮಾಡಿದ್ದಾರೆ. ಇವತ್ತು ಆಕೆ ಡಿಫೆನ್ಸ್ ಅಲ್ಲಿ ಇದ್ದಾಗ ಕೂಡ ಎಷ್ಟು ಚೆನ್ನಾಗಿ ರಕ್ಷಣೆಯಲ್ಲಿ ಕೂಡ ಎಷ್ಟು ಹೆಣ್ಣು ಅನ್ನೋ ಒಂದು ಭಾವನೆ ಇಲ್ದಿರ ಮುಂದೆ ಬಂದ್ರು. ನಿಜವಾಗ್ಲೂ ಇದೆಲ್ಲ ನೋಡ್ತಾ ಇದ್ರೆ ಹೆಣ್ಣಿಗೆ ಒಂದು ಹೆಚ್ಚು ಹೆಚ್ಚು ಶಕ್ತಿಯ ಭಗವಂತ ನಮ್ಗೆಲ್ಲ ಕರುಣಿಸಿದ್ದಾನೆ. ಹಿಂದಿನ ಕಾಲದಲ್ಲಿ ಹೇಳ್ತಾ ಇದ್ರು, ಎಲ್ಲ ತಡೆಯುವಂತ ಶಕ್ತಿ ಹೆಣ್ಣಿಗೆ ಕೊಟ್ಟಿದ್ದಾರೆ ಅಂತ. ಹೆಣ್ಣು ರಾಕ್ಷಸಿ ಅಂತ ಹೇಳ್ತಾರೆ. ಹೆಣ್ಣು ರಾಕ್ಷಸಿ ಯಾವಾಗ ಆಗ್ತಾಳೆ ಅಂತ ಹೇಳಿದಾಗ ನಮ್ಗೆ ಹತ್ತಾರು ಕಡೆ ನಮ್ಗೆ ಕೆಲಸ ಬಿದ್ದಾಗ, ಇತ್ತ ಗಂಡನ್ ನೋಡ್ಬೇಕು, ಮನೆ ನೋಡ್ಕೋಬೇಕು, ಹಿರಿಯರಿದ್ರೆ ಅತ್ತೆ ಮಾವನ್ ನೋಡ್ಕೋಬೇಕು, ಮಕ್ಕಳನ್ನ ಸುಧಾರಿಸ್ಬೇಕು, ಹೊರಗಡೆ ಹೋಗಿ ದುಡಿಮೆ ಕೂಡ ಮಾಡ್ಬೇಕು. ಇದು ಎಲ್ಲ ರೀತಿನಲ್ಲೂ ಕೂಡ ಹೆಣ್ಣು ನಾವು ಮಾಡಿದಾಗ ಖಂಡಿತವಾಗ್ಲೂ ನಾವು ರಾಕ್ಷಸರೇ. ಯಾಕೆ ಅಂತ ಹೇಳಿದ್ರೆ ಒಂದು ಗಂಡಸಿಗೆ ಅಷ್ಟು ತಡ ಕೆಲಸ ಮಾಡ್ಲಿಕ್ಕೆ ಸಾಧ್ಯನೇ ಇಲ್ಲ. ಬೇಕಾದ್ರೆ ನಾನು ಬೆಟ್ ಮಾಡ್ತೀನಿ, ಮಾಡಕ್ ಆಗೋದೇ ಇಲ್ಲ ಅಂತ ನಾನು ಹೇಳ್ತೀನಿ, ಘಂಟಾಘೋಷವಾಗಿ ಹೇಳ್ತೀನಿ. ಹೌದು, ಒಂದು ಕೆಲಸ ಮಾಡುವಷ್ಟೊತ್ತಿಗೆ ಹೊರಗಡೆ ಹೋಗಿ ಬಂದು ದುಡ್ಕೊಂಡು ಬಂದೆ ಅಂತ ಹೇಳಿದ ತಕ್ಷಣ ಆ ಗಂಡಸಿಗೆ ಅಯ್ಯೋ ನಾನು ದುಡಿತೀನಲ್ಲ ಅನ್ನೋ ಒಂದು ಭಾವನೆ. ಆದ್ರೆ ಅದೇ ಹೆಣ್ಣು ಮನೆಯಲ್ಲೂ ದುಡಿತಾಳೆ, ಮಕ್ಕಳನ್ನು ಪೋಷಿಸ್ತಾಳೆ. ಹೊರಗಡೆ ಅಲ್ಲಿ ಬಾಸ್ ಇರ್ಬೋದು, ಮತ್ತೊಬ್ರು ಇರ್ಬೋದು, ಅವರು ಕೂಡ ನಮ್ಮಲ್ಲಿ ಎಷ್ಟು ಶೋಷಣೆ ಮಾಡ್ತಾ ಇರ್ತಾರೆ. ಅದನ್ನು ಕೂಡ ತಡ್ಕೊಂಡು ಇವತ್ತು ಆ ಒಂದು ಮನೇನ ನಿರ್ವಹಿಸೋದ್ರಲ್ಲಿ ಹೆಣ್ಣಿನ ಮುಂದೆ ಯಾವುದು ಇಲ್ಲ ಅಂತ ನಾನು ಘಂಟಾಘೋಷವಾಗಿ ಹೇಳಬಲ್ಲೆ. ಸೊ ಹೆಣ್ಣು ಸಂಸಾರದ ಕಣ್ಣು. ಒಂದು ಹೆಣ್ಣು, ನಾನು ಶಿಕ್ಷಣದ ಬಗ್ಗೆ ಹೇಳ್ಬೇಕು ಅಂದ್ರೆ ನಾನು ಹೇಳ್ತಾ ಇರ್ತೀನಿ, ಹೆಚ್ಚು ಹೆಣ್ಣು ಮಕ್ಕಳಿಗೆ ಶಿಕ್ಷಣ ಕೊಡಿ ದಯವಿಟ್ಟು. ಹೆಣ್ಣು ಮಕ್ಕಳಿಗೆ ಶಿಕ್ಷಣ ಕಲ್ತ್ರೆ, ಒಂದು ಹೆಣ್ಣಿಗೆ ಶಿಕ್ಷೆ ಕಲಿಸಿದ್ರೆ ಒಂದು ಶಾಲೆ ತೆರೆದಂತೆ ಅಂತ ನಿಮ್ಮೆಲ್ರಿಗೂ ಗೊತ್ತಿದೆ. ಆ ಮನೆಯಲ್ಲಿ ಹೆಣ್ಣು ಕಲ್ತಿದ್ದಾಳೆ ಅಂತ ಹೇಳಿದ್ರೆ ಅವರು ಸಂಸಾರ ಎಲ್ಲ ಕೂಡ ಮಕ್ಕಳು ಕೂಡ ಮೇಲ್ ಬರುವಂತ ಒಂದು ಅವಕಾಶ ಜಾಸ್ತಿ ಇರುತ್ತೆ. ಹಾಗಾಗಿ ಇವು ಸೆಕೆಂಡ್ PUC ಒಂದು ಗಂಡು ಮಗುನ್ ಮಾತ್ರ ಒಂದು ಒಳ್ಳೆ ಇನ್ಸ್ಟಿಟ್ಯೂಷನ್ಗೆ ಸೇರಿಸೋದು, ಒಂದು ಪ್ರೈವೇಟ್ ಕಾಲೇಜಿಗೆ ಸೇರಿಸೋದು. ಅದೇ ಹೆಣ್ಮಕ್ಳು ಅಂದ ತಕ್ಷಣ ಯಾವುದೋ ಒಂದು ಪರವಾಗಿಲ್ಲ, ಮನೆಗೆ ಹತ್ತಿರ ಇರೋ ಒಂದು ಸ್ಕೂಲಿಗೆ ಹೋಗಿ ಬರ್ಲಿ ಅನ್ನೋ ಒಂದು ಮನೋಭಾವನೆ ಇನ್ನೂ ಕೆಲವರಲ್ಲಿ ಇದೆ.
ಯಾಕೆಂದ್ರೆ ನಾನು ನಮ್ಮ ಇನ್ಸ್ಟಿಟ್ಯೂಷನಲ್ಲಿ ಕೆಲವರು ತಾಯಂದ್ರು ತಂದೆಯರು ಬರ್ತಾರಲ್ಲ, ಅಯ್ಯೋ ಬಿಡಿ ಮೇಡಮ್, ಗಂಡು ಮಗು ಓದ್ಲಿ, ಚೆನ್ನಾಗಿ ಓದ್ಲಿ, ಹೆಣ್ಣು ಹುಡುಗಿ ಎಲ್ಲೋ ಏನ್ ನಮಗ್ ದುಡಿತಾಳ, ನಾವು ಇವಳ ಮೇಲೆ ಇನ್ವೆಸ್ಟ್ಮೆಂಟ್ ಮಾಡಿದ್ರೆ ಬೇರೆಯವ್ರ ಮನೆಗೆ ಹೋಗಿ ಅವಳು ದುಡಿಯೋ ಅಂತ ಇರುತ್ತೆ, ಗಂಡು ಮಗು ಆದ್ರೆ ನಮಗೆ ದುಡ್ದು ನಮಗೆ ದುಡ್ಡು ಕೊಡ್ತಾನೆ. ಈ ಭಾವನೆ ನಿಜವಾಗ್ಲೂ ತಪ್ಪು. ಆ ಹೆಣ್ಣು.